Ambikanagar 1956. ಆಗಿನ ಬಾಂಬೆ ಸರ್ಕಾರ ಕಾಳಿ ನದಿಗೆ ಸೂಪಾ ಅಣೆಕಟ್ಟು ಕಾರ್ಯಸಾಧುವಲ್ಲ ಅಂತೇಳಿ ಮೂಲೆಗುಂಪು ಮಾಡಿದ್ದಾಗ 1970ರಲ್ಲಿ ಸೂಪಾ ಅಣೆಕಟ್ಟು, 1973ರಲ್ಲಿ ನಾಡಿಗೆ ವಿದ್ಯುತ್ ಉತ್ಪಾದಿಸಿ ನೀಡಿದ ಹೆಗ್ಗಳಿಕೆ ಕೆಪಿಸಿ ಕರ್ನಾಟಕ ವಿದ್ಯುತ್ ನಿಗಮದ್ದು. ಹಿಂದೆ ಸ್ಥಳೀಯ ಗೌಳಿ ಜನಾಂಗದವರಿಂದ ಅಮಗ ಹಾಗೂ ಜಮಗ ಅಂತೇಳಿ ಕರೆಸಿಕೊಳ್ಳುತ್ತಿದ್ದ ಈ ಜಾಗ ಅಂಬಿಕಾನಗರವಾದದ್ದು 1974ರಲ್ಲಿ. ನಿಶ್ಶಬ್ದ ಕಾಡಿನ ಕಣಿವೆಯಲ್ಲಿ ನನ್ನ ಹರಿವಿಗೆ ಭಂಗ ತರುವವರಾರು ಎಂಬ ಭ್ರಮೆಯಲ್ಲಿದ್ದ ಕಾಳಿ ಬೋರ್ಗರೆದು ಓಡುವಂತೆ ಮಾಡಿದ್ದು ನಮ್ಮ ಕೆಪಿಸಿ. ಹೊಸ ಊರು ಜನರಿಗೆ ಕೆಲಸದ ಜೊತೆಗೆ ಸೂರು, ನವ ಪೀಳಿಗೆ ಶಿಕ್ಷಣದ ಮೂಲಕ ಕಣ್ಣಾಗಿದ್ದು ಕೆಪಿಸಿ. ಆದರೆ ಸುವರ್ಣ ಮಹೋತ್ಸವದ ಈ ಹೊತ್ತಿಗೆ ನಿಮ್ಮ ಕಣ್ಣೆದುರಿಗೆ ಈಗ ಕಾಣೋದು ಖಾಲಿ ಅಂಬಿಕಾನಗರ. ಅಸಂಖ್ಯಾತ ಜನರ ಉಸಿರಾಗಿದ್ದ ಊರು ಬರಿದಾಗಿದ್ದು ಹೊಸ ಹೊಸ ಯಂತ್ರಗಳಿಂದ, ಹೊಸ ತಂತ್ರಜ್ಞಾನ ತನ್ನನ್ನ ಅಭಿವೃದ್ಧಿಪಡಿಸಿದವರ ಕೆಲಸ ತೆಗೆದಿದ್ದು ಮಾತ್ರ ಇಲ್ಲಿನ ವಿಪರ್ಯಾಸ.
आम्ही आता काहीतरी 50-60 वर्ष झाली बघा येऊन इकडे.
हां. हां.
तेव्हा हे केपी चालू होतं बांधायचं तेव्हा. हां, तेव्हा इकडे आलेला आम्ही.
बांधकाम चालू होतं. हां.
तेव्हा इकडे ते चारा मस्त होता की तेव्हा म्हशीचा.
हां.
तेव्हा ते एका मागणं एका मागणं सुटलं, ते सगळे येऊनच सोडलं तिकडे. आमचं भदरगड म्हणल्यावर महाराष्ट्रात कोल्हापूर गारगोटी भदरगड बेडीव गाव आमचं पहिलं. तसंच कुठं कुठं तो पेरनोली मेघोली असं जागा जागा लोक होते, एकाच एक बघून सगळं येऊन सोडलं इकडं आम्ही.
आणि तुम्ही मूलतः महाराष्ट्रातून इकडे आणले तुम्ही.
हां, महाराष्ट्रात आले, महाराष्ट्रात इकडं आले.
तुम्ही तुमचे मूल सगळं महाराष्ट्र. महाराष्ट्रात तुम्ही वलसेहून इकडे आले तुम्ही. इकडे आले. आता तुम्ही येऊन इकडे काय 60 वर्ष झाले.
हां हां, 60 वर्ष झालं.
पहिलं अंबिकानगर कसं होतं, असं कसं आहे?
आता बरं आहे की आता सगळं KP सगळं झालं, कचेरी झालं, हे सगळं तुमचं तुम्ही आम्ही सगळे मिळून एक कामाला सगळ्या लोक बी असते.
हां. हं. तेव्हा तुम्ही आले तर तेव्हा पुन्हा रानात होतं.
तेव्हा हे जंगलातच होतो आम्ही.
पहिले जंगल होतं.
हां, हे रोहिणी खातं होतं तेव्हा पहिलं.
हां. हां.
आता फार डिपार्टमेंटला आता हे झाले, तेव्हा रोहिणी खात्याच होतं हे.
हं.
आम्हाला काय कळत नाही, मश्या मश्या म्हणून राहिलं आम्ही.
हं.
तेव्हा काय आम्हाला हे असतं तर आज असं बसत होतं मोकळा. आता सगळ्या शाही श्रेष्ठ म्हणलं तरी आम्ही पांडुरंग विठोबा म्हणतो आहे.
हां.
पंढरपूरला तरी आम्ही वारी करतो आहे. असलं तरी अलग अलग आहे प्रत्येकाचा देवस्थान.
हां.
आता माझं देवस्थान म्हणलं तर कराडला आहे बघा, मळाई, मळाई कुलदेवाचं, मळाई म्यान्या.
हां. हां. विठ्ठा मलाई. हां. हां.
तसंच प्रत्येकाचं यमा इथल्या आहे असं म्हणून ह्यांचं आहे.
हां.
प्रत्येकाचं अलग अलग आहे.
आणि तुमचे प्रत्येक एक कुटुंबचं एक एक धर्मचं एक एक देव आहे तुमचं.
देव आहे प्रत्येकाचं.
आणि मेन धर्म म्हणलं तर तुमची पांडुरंग विठ्ठल.
पांडुरंग विठ्ठल.
आणि कृष्णाचं काय तुमचं?
कृष्णा तेच की पांडुरंग कृष्णा सगळे एकच आहे ते.
एकच आहे. आणि तुम्ही पांडुरंगला बी मानते, पांडुरंग विठ्ठलबाईला मानते आणि कृष्णाला बी तुम्ही देव म्हणून मानते.
होय होय होय, गवळी
आणि काय तुमचे गवळी जनांचं प्रत्येक एक एक जाताला एक एक वेगळा देव आहे, कुलदेवता आहे तुमचं, कुलदेव आहे.
देव आहे. होय, कुलदेव आहे प्रत्येकाला.
हां हां.
ಎಷ್ಟು ಜನ ಮಕ್ಕಳಂದ್ರೆ ಕ್ಲಾಸ್ನಲ್ಲಿ ಚೀರಾಟ ಕೂಗಾಟ ರಸ್ತೆವರೆಗೆಲ್ಲ ಕೇಳಿಸ್ತಿತ್ತು. ಅಲ್ಲಿ ಓಣಿಗಳಿದ್ದು ಆ ಜನ ಎಲ್ಲ ಕಂಪ್ಲೇಂಟ್ ಮಾಡ್ತಿದ್ರು. ಅಷ್ಟು ಜನಸಂಖ್ಯೆ ಇದ್ದಂತಹ ಈ ಶಾಲೆ ಇವಾಗ ತುಂಬಾ ಅಂದ್ರೆ ತುಂಬಾ ಕಡಿಮೆ. ನೋಡ್ತಾ ಇದ್ರೆ ನಮಗೂ ಕೂಡ ಬೇಜಾರಾಗತ್ತೆ.
ಮೊದಲೆಲ್ಲ ತುಂಬ ಜನ ಇದ್ದರು ವಿದ್ಯಾರ್ಥಿಗಳು, ಸಾವಿರಾರು ವಿದ್ಯಾರ್ಥಿಗಳು. ಈಗ ಅದು 100ರ ಮಟ್ಟಿಗೆ ಇಳಿದಿದೆ ಆ ಸಂಖ್ಯೆ, ವಿದ್ಯಾರ್ಥಿಗಳ ಸಂಖ್ಯೆ. ಹಾಗೆ ಶಿಕ್ಷಕರ ಸಂಖ್ಯೆ ಕೂಡ ಇತ್ತು. ಅಂಬಿಕಾನಗರದ ಈ ವಸಾಹತುಗಳಲ್ಲಿ ಮೊದಲನೇ ವಸಾಹತು ಹಾಗೂ ಎರಡನೇ ವಸಾಹತು, ಎರಡು ವಸಾಹತುಗಳಲ್ಲಿ ಇಲ್ಲಿ ತುಂಬ ಜನರಿದ್ದರು. ಅಂಬಿಕಾನಗರದ ಜನಸಂಖ್ಯೆಯೇ ತುಂಬ ಮೊದಲು ಬಹಳಷ್ಟಿತ್ತು. ಕ್ರಮೇಣ ಈಗ ಅದು ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಈ ಮಟ್ಟಕ್ಕೆ ಬಂದಿದೆ.
ವಿಜ್ಞಾನ ತಂತ್ರಜ್ಞಾನದ ಹೊರತಾಗಿ ವಿಶಿಷ್ಟವಾಗಿ ನಮ್ಮೆಲ್ಲರ ಮನದಲ್ಲಿ ಅಂಬಿಕಾನಗರ ಅಚ್ಚುಳಿಯೋದು ತನ್ನ ನೈಸರ್ಗಿಕ ಕೌತುಕಗಳಿಂದ. ಸುತ್ತಲಿನ ಅಮೋಘ ಕಾಡು ಪ್ರವಾಸಿಗರಿಗೆ ಸದಾ ವಿಸ್ಮಯಕಾರಿ. ಒಡಲು ಕಾಪಿಟ್ಟು ಓಡುವ ಕಾಳಿ, ಹಾವಿನಂತೆ ಪೊರೆವ ನಾಗ್ಜರಿ, ಮಂಗಟ್ಟೆಗಳ ಮೇಳ, ದಿಗಂತದಲ್ಲಿ ಸೂಪ, ಹೀಗೆ ಇಲ್ಲಿನ ಪ್ರತಿ ತಿರುವು ಕೂಡ ಸೋಜಿಗ.
ಕವಳ ಗುಹೆ ಕವಳೇಶ್ವರ. ಕಾಳಿ ನಾಗ್ಜರಿಯ ಸಂಗಮದ ಎತ್ತರದ ಕ್ಷೇತ್ರಪಾಲ ಕವಳೇಶ್ವರ. ಕರ್ನಾಟಕದ ಅಮರನಾಥ ಅಥವಾ ದಕ್ಷಿಣ ಕೈಲಾಸ ಅಂತೇಳಿ ಕರೆಸಿಕೊಳ್ಳುವ ಕವಳೇಶ್ವರ ವಿಜ್ಞಾನದ ಪ್ರಕಾರ ಕಪ್ಪು ಸುಣ್ಣದ ಇಳಿಬಿದ್ದಿರುವ ನೀರ್ಗಲ್ಲುಗಳಿಂದ ಉದಯಿಸಿರುವ ನೈಸರ್ಗಿಕ ಉದ್ಭವಲಿಂಗ. ವರ್ಷದ ಶಿವರಾತ್ರಿ ಸಮಯದಲ್ಲಿ ಮಾತ್ರ ನಡೆಯುವ ಜಾತ್ರೆಯಲ್ಲಿ 1 ಲಕ್ಷಕ್ಕೂ ಹೆಚ್ಚಿನ ಭಕ್ತರ ಭಕ್ತಿಗೆ ಪಾತ್ರವಾಗುವ ಕವಳೇಶ್ವರನನ್ನು ಇತರ ದಿನಗಳಲ್ಲಿ ದರ್ಶನ ಪಡೆಯೋದಕ್ಕೆ ಅರಣ್ಯ ಇಲಾಖೆ ಜೊತೆ ವಿದ್ಯುತ್ ಮಂಡಳಿಯ ಅನುಮತಿ ಕಡ್ಡಾಯ. ನಾಗ್ಜರಿ ಮಾರ್ಗವಾಗಿ ಮೇಲೇರಿದ್ರೆ ಕಡಿದಾದ 1000 ಮೆಟ್ಟಲುಗಳ ಹಾಗೆ ಪನ್ಜೋಲಿ ಮಾರ್ಗವಾಗಿ ಬಂದರೆ 400 ಮೆಟ್ಟಲುಗಳ ಮೂಲಕ ಕವಳ ಗುಹೆಯನ್ನು ತಲುಪಬಹುದು. ಗುಹೆಯ ಹೊರಭಾಗದ ಬಲದಲ್ಲಿ ಕಾರ್ತಿಕೇಯ, ಎಡದಲ್ಲಿ ವಿನಾಯಕನ ವಿಗ್ರಹಗಳನ್ನು ನೋಡಬಹುದು. ಮಧ್ಯಪೀಠದಲ್ಲಿ ನಂದಿ. ಗುಹೆಯ ಒಳ ಹೊರವಿಗೆ 2 ದ್ವಾರ. ನಂತರದ ಕೆಲವೇ ಅಂತರದಲ್ಲಿ ಉದ್ಭವಲಿಂಗ ಕವಳೇಶ್ವರನನ್ನ ಕಣ್ತುಂಬಿಕೊಳ್ಳಬಹುದು. ನಂಬಿಕೆ, ಭಕ್ತಿ, ಆಧ್ಯಾತ್ಮಿಕತೆ ಹಾಗೂ ವೈಚಾರಿಕತೆಯ ಬುನಾದಿ ಕವಳೇಶ್ವರ.
ಕುಂಭಮೇಳದ ಜಲಾಭಿಷೇಕವನ್ನು ಭಗವಂತನಾದ
ಗಂಗಾಜಲದ ಅಭಿಷೇಕವನ್ನ ಕವಳೇಶ್ವರರಿಗೆ ಮಾಡಿ ಇಟ್ಕೊಳ್ಳಿ.
ಶಿವನಿಗೆ ಕವಳೇಶ್ವರನಿಗೆ ಅರ್ಪಿಸ್ತಾ ಇದ್ದೇವೆ. ಓ ಶಿವ. ಮೊದಲೇ ಸಣ್ಣ ಲಿಂಗ ಇತ್ತು ಇಲ್ಲಿ. ಇದು ನ್ಯಾಚುರಲ್ ಲಿಂಗ. ಮೊದಲು ಹಾಲಿನ ಥರ ನೀರು ಬೀಳೋದು, ಈಗ ನೀರು ಬೀಳುತ್ತೆ ಒಂದೊಂದೇ ತೊಟ್ಟಕ್ಕೂ. ಇದು ಯಾವ ಮನುಷ್ಯ ಮಾಡಿದಂಥ ಲಿಂಗ ಅಲ್ಲ. ಅಮರನಾಥನಲ್ಲಿ ಮಂಜಿನಿಂದ ಆಗುತ್ತೆ, ಇದು ನ್ಯಾಚುರಲ್ ಆಗಿ ಕಲ್ಲಿನಿಂದ ಆಗಿದೆ. ಇದಕ್ಕೆ ವರ್ಷಕ್ಕೆ ಒಂದು ಸರಿ ಮಾತ್ರ ಶಿವರಾತ್ರಿಯಲ್ಲಿ ಜನಗಳಿಗೆ ಅವಕಾಶ ಇರುತ್ತೆ, ಸಾರ್ವಜನಿಕರಿಗೆ, ಭಕ್ತರಿಗೆ. ಮೊದಲೇ ಆನಂತರ ಯಾವುದೇ ಥರ ಅವಕಾಶ ಇರೋದಿಲ್ಲ. ಇಲ್ಲಿ ಬರಬೇಕಾದ್ರೆ ಫಾರೆಸ್ಟನ್ನ ಮತ್ತು KPC ಅವರನ್ನು ಪರ್ಮಿಷನ್ ತಗೊಂಡೇ ಬರಬೇಕು. ತುಂಬ ಕಷ್ಟ ಬರೋದು. ಅಂದರೆ ಸಾರ್ವಜನಿಕವಾಗಿ ಈಗ ಶಿವರಾತ್ರಿಯಲ್ಲಿ ಮಾತ್ರ ಎಲ್ಲರಿಗೂ ಅವಕಾಶ ಇರುತ್ತೆ, ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೋದು. ಆಮೇಲೆ ಇನ್ನೊಂದು ಒಳಗಡೆ ಒಂದು ಗುಹೆ ಇದೆ, ಅಲ್ಲಿ ನ್ಯಾಚುರಲ್ ಆಗಿ ಲಿಂಗ ಎಲ್ಲಿದೆ ಅಲ್ಲಿ ಮಾತ್ರ ನೀರು ಬೀಳುತ್ತೆ ಹೊರತು ಬೇರೆ ಎಲ್ಲೂ ಬೀಳಲ್ಲ. ಮತ್ತು ನೀರು ಎಲ್ಲಿ ಹನಕುತ್ತೆ ಅಲ್ಲಿ ಲಿಂಗಗಳು ಉದ್ಭವ ಆಗಿದ್ದಾವೆ. ಅದು ನ್ಯಾಚುರಲ್ ಆಗಿ ನಾವು ನೋಡ್ಬೋದು. ಅಲ್ಲಿ ಪಾಂಡವರು ಮತ್ತು ಶ್ರೀರಾಮಚಂದ್ರ ವಾಸ ಮಾಡಿದ ಅಂತ ಪುರಾಣ ಕಥೆಯಲ್ಲಿ ಒಂದು ಬರುತ್ತೆ ಈ ಇತಿಹಾಸ. ಇದು ಯಾವ ಸತ್ಯಯುಗದಲ್ಲಾದಂಥ ಲಿಂಗ ಇದು. ಪುರಾಣಗಳ ಪ್ರಕಾರ ಬರುತ್ತೆ. ಸತ್ಯಯುಗದಲ್ಲಿ ಇಲ್ಲಿ ಕಪಿಲ ಮುನಿಗಳು ವಾಸ ಮಾಡ್ತಾರೆ. ವಾಸಸ್ಥಳ ಅದು ಮುನಿಗಳದ್ದು. ಅವನಿಗೆ ಕವಳಾಸುರ ಎಂಬ ರಾಕ್ಷಸನ ಉಪಟಳ ಇರುತ್ತೆ. ಆವಾಗ ಕಪಿಲ ಮುನಿ ಬ್ರಹ್ಮನನ್ನು ಧ್ಯಾನ ಮಾಡ್ತಾರೆ. ಬ್ರಹ್ಮ ಧ್ಯಾನ ಮಾಡುತ್ತು ಬ್ರಹ್ಮ ಬಂದು ಪ್ರತ್ಯಕ್ಷನಾಗಿ, ನಾನು ಇವನಿಗೆ ವರವನ್ನು ದಯಪಾಲಿಸಿದ್ದೇನೆ, ಆದ್ದರಿಂದ ನಾನು ಇವನನ್ನು ಕೊಲ್ಲಿಕ್ಕಾಗೋದಿಲ್ಲ, ನೀನು ವಿಷ್ಣುನ ಧ್ಯಾನ ಮಾಡು ಅಂತಾರೆ. ಆವಾಗ ವಿಷ್ಣುನ ಧ್ಯಾನ ಮಾಡ್ತು ವಿಷ್ಣುನು ಪ್ರತ್ಯಕ್ಷನಾಗಿ, ನನ್ನಿಂದ ಇವನು ಮೋಸದಿಂದ ವರ ಪಡೆದಿದ್ದಾನೆ, ಆದ್ದರಿಂದ ನಾನು ಇವನನ್ನು ಕೊಲ್ಲೋದಿಲ್ಲ, ನಿನಗೆ ಅದಕ್ಕೆ ಇವರೇನು ಹೇಳ್ತಾರೆ, ನನಗೆ ಪರಿಹಾರ ಬೇಕೇ ಬೇಕು ಅಂತ ಒಂದು ಇದು ಮಾಡಿದಾಗ ಮುನಿಗಳು, ಆವಾಗ ನೀ ಸಾಕ್ಷಾತ್ ಪರಮೇಶ್ವರನನ್ನು ಮಾತ್ರ ಧ್ಯಾನ ಮಾಡು, ಅವನಿಂದ ಮಾತ್ರ ಇದು ಅವನನ್ನು ಇದು ಮಾಡಲಿಕ್ಕೆ ಸಾಧ್ಯ ಉಪಟಳನ ಅಂತ ಹೇಳ್ತಾರೆ. ಆವಾಗ ಪರಮೇಶ್ವರನ ಧ್ಯಾನ ಮಾಡೋದು ಶಿವ ಕಪಿಲ ಮುನಿಗೆ ಪ್ರತ್ಯಕ್ಷನಾಗ್ತಾನೆ. ಆವಾಗ ಭಾಳ ಕವಳಾಸುರನಿಗೆ ಭಾಳ ಬುದ್ಧಿ ಹೇಳ್ತಾನೆ ಶಿವ, ಕೇಳೋದಿಲ್ಲ. ಶಿವ ಬುದ್ಧಿ ಹೇಳುವಾಗ ತ್ರಿಶೂಲವನ್ನು ನೆಲಕ್ಕೆ ಹೊಡೆದಿರ್ತಾನೆ, ಅದ್ರ ಮೇಲೆ ಕಣ್ಣು ಬೀಳುತ್ತೆ ಯಾರಿಗೆ? ಕವಳಾಸುರನಿಗೆ. ಅದನ್ನು ಹೋಗಿ ಮುರಿದು ಬಿಡ್ತಾನೆ ಅವನು. ಮುರಿದ ನಂತರ ಹೇಳ್ತಾನೆ ನಕ್ಕಂತ, ಈಗ ನನ್ನನ್ನು ಕೊಲ್ಲು, ಯಾತ್ರಿಂದ ಕೊಲ್ತಿ ಅಂದಾಗ ಶಿವನಿಗೆ ಕೋಪ ಬರುತ್ತೆ. ಮುಂದಿನ ಭಾಗದಲ್ಲಿ ಶಿವ ನಾಟ್ಯವಾಡ್ತಾನೆ. ನಾಟ್ಯವಾಡಿದ ಮೂರನೇ ಕಣ್ಣು ಓಪನ್ ಆಗುತ್ತೆ. ಆ ಜಳಕ್ಕೆ ಕವಳಾಸುರ ಇಲ್ಲಿ ಬರ್ತಾನೆ, ಈ ಭಾಗಕ್ಕೆ ಓಡಿ ಬರ್ತಾನೆ. ಆವಾಗ ಇಲ್ಲೇ ಅವನು ಬೂದಿ ಆಗೋದು ಕಂಪ್ಲೀಟ್. ಅವನು ಕವಳಾಸುರ ಇಲ್ಲಿ ಬೂದಿ ಆಗ್ತಾನೆ. ಬೂದಿ ಆದ ತಕ್ಷಣ ಶಿವ ಆ ಬೂದಿಯಲ್ಲೇ ನಿಂತು ಕಪಿಲ ಮುನಿಗಳಿಗೆ ನಿನಗೇನು ವರ ಬೇಕು ಅಂತ ಕೇಳಿದಾಗ ಕಪಿಲ ಮುನಿಗಳು ಕೇಳ್ತಾರೆ, ನೀನು ಎಲ್ಲೋ ಕೈಲಾಸದಲ್ಲಿರ್ತೀಯಪ್ಪ, ಯಾರೂ ಅಲ್ಲಿ ಬರೋಕ್ಕಾಗೋದಿಲ್ಲ, ನೀ ಕೈಲಾಸವನ್ನು ಬಿಟ್ಟರೆ ನೀನು ಇಲ್ಲಿ ಬಂದು ಹೋಗಬೇಕು ಅಂತ ಕೇಳ್ಬಿಡ್ತಾರೆ. ತಥಾಸ್ತು ಅಂತ. ಇದು ಸತ್ಯವಾಗಿ ಪುರಾಣ ಕಥೆಗಳಲ್ಲಿ ಬರೋದು. ಶಿವ ಯಾವತ್ತೂ ಸಹ ಕೈಲಾಸ ಬಿಟ್ಟರೆ ಇಲ್ಲಿ ಬಂದೇ ಹೋಗೋದು. ಇದು ನ್ಯಾಚುರಲ್ ಗಣಪತಿ, ನ್ಯಾಚುರಲ್ ಆಗಿದೆ ನೋಡಿ, ಸುಂಡ್ಲಿ ಇದೆ, ತಲೆ ಇದೆ, ಇದು ನೋಡಿ ಕಾಣುತ್ತೆ, ನ್ಯಾಚುರಲ್ ಆಗಿದೆ. ಇದು ಪಾರ್ವತಿ ಪರಮೇಶ್ವರ, ಇದು ನ್ಯಾಚುರಲ್. ಇಲ್ಲಿ ಪತ್ರೆ ಹಾಕಿದ್ದಾರೆ ನೋಡಿ, ಜಡೆ ಇದೆ, ಈ ನೀರಲ್ಲಿ ಕ್ಲೀನಾಗಿ ತೊಳೆದ್ಬಿಟ್ಟು ಮುಖ ಕಾಣುತ್ತೆ. ಇದು ನ್ಯಾಚುರಲ್, ಇದು ನ್ಯಾಚುರಲ್ ಆಗೇ ಇರೋದು. ಪರಮೇಶ್ವರ ಪಾರ್ವತಿ ಪರಮೇಶ್ವರ ಜೊತೆಗಿದ್ದಾರೆ. ಇದು ಮೇಲೆ ನೋಡಿ, ಇದರಿಂದನೇ ಮೊದಲು ಹಾಲಿನ ಥರ ನೀರು ಬೀಳೋದು, ಈಗ ನೀರು ಬೀಳುತ್ತೆ ಅಭಿಷೇಕ ಥರ.
ಸರ್ಪ.
ಇಲ್ಲಿ ನೋಡಿ ಹೀಗಿದೆ. ಆಮೇಲೆ ಕಲ್ಲಿನಲ್ಲಿ ನಾಗರ ಹೆಡೆ ನ್ಯಾಚುರಲ್, ಅದು ಸರ್ಪ ಹೆಡೆ ತೆಗೆದಿದೆ, ಈಗ ನ್ಯಾಚುರಲ್ ಆಗಿದೆ. ಮಾನವ ಏನು ಒಂದು ಇದನ್ನು ಮಾಡಿಲ್ಲ, ಅಲ್ಲಿ ಏನು ಮಾಡೋಕ್ಕೂ ಆಗೋದಿಲ್ಲ. ಸುಪ್ರೀಂ ಕೋರ್ಟ್ ಯಥಾಸ್ಥಿತಿ ಇರಬೇಕು ಅಂತ ಇದನ್ನು ಸಹ ಆದೇಶ ಮಾಡಿದೆ, ಯಥಾಸ್ಥಿತಿ ಇರಬೇಕು, ಕಾಪಾಡಬೇಕು, ಬೇರೆ ಏನು ಮಾಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಆದೇಶವನ್ನು ನೀಡಿದೆ.
ಯಥಾಸ್ಥಿತಿ ಕಾಪಾಡಬೇಕು.
ಇಲ್ಲಿ ನೋಡಿ, ಇಲ್ಲಿ ಒಂದು ಲಿಂಗ ಉದ್ಭವ ಆಗಿದೆ. ಮೊನ್ನೆ ನೋಡಿ, ಅಲ್ಲಿ ನೋಡಿ ಸರ್, ಏನು ನೀಟಾಗಿ ಕಾಣುತ್ತೆ ಇದು ಲಿಂಗ ನೋಡಿ. ನೀರೆಲ್ಲಿ ಬೀಳುತ್ತೆ ಅಲ್ಲಿ ಲಿಂಗ, ಲಿಂಗದ ಆಕಾರ ನೋಡಿ, ಲಿಂಗದ ಆಕಾರವಾಗೇ ಇದೆ ಎಲ್ಲ ನೋಡಿ, ಲಿಂಗದ ಆಕಾರ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ನೀರು ಬೀಳುತ್ತೆ ಅಲ್ಲಿ ಮಾತ್ರ ಲಿಂಗ, ಬೇರೆ ಕಡೆ ನೀರು ಬೀಳಲ್ಲ ನೋಡಿ, ಎಲ್ಲೂ ನೀರು ಬೀಳಲ್ಲ.
ಓಕೆ.
ಎಲ್ಲಿ ನೀರು ಬೀಳುತ್ತೆ ಅಲ್ಲಿ ಲಿಂಗ ಆಕಾರ.
ಹ್ಞೂ ಹ್ಞೂ ಹ್ಞೂ
ಇದ್ರ ಬಗ್ಗೆ ಆ ನಾಸ್ತಿಕರು ಆಸ್ತಿಕರಿಗೆ ವಾದ ವಿವಾದ ನಡೆದು ಅವ್ರು ಇಲ್ಲಿ ಬಂದು ಒಪ್ಕೊಂಡು ಹೋದ್ರು, ಶಕ್ತಿ ಇದೆ ಅಂತ ಒಪ್ಕೊಂಡು ಹೋದ್ರು. ಇಲ್ಲಿ ಬರೋದು
ಏನ್ ಚೆನ್ನಾಗಿದೆ ಸರ್ ನೋಡಿ, ಇದನ್ನೆಲ್ಲ ನೋಡಿ.
ನಾನು ಅವ್ರಿಗೆ ಕೇಳಿದೆ, ನೀರು ಹರಿತಾ ಇರುವಾಗ ಬೇರೆ ಆಕಾರ ಬರ್ಬೋದಲ್ಲ,
ಸೇಮ್ ಇದು ಅಮರನಾಥ ಯಾತ್ರೆದು ಹಿಂಗೆ.
ಬೇರೆ ಆಕಾರ ಬರ್ಬೋದಲ್ಲ ಅಂತ ಕ್ವಶನ್ ಮಾಡಿದಾಗ ಅವ್ರ ಹತ್ರ ಉತ್ತರ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಬೇರೆ ಬೇರೆ ಥರ ಹೇಳಿದ್ರು ಅಲ್ಲೆಲ್ಲ, ಹಾಗೆ ಹೀಗೆ ಅಂತ.
ಸರ್.
ಇಲ್ಲಿ ಮಾತ್ರ ಅವ್ರು ಹೇಳೋಕ್ಕಾಗಲಿ, ಉತ್ತರ ಕೊಡೋಕ್ಕಾಗಲಿಲ್ಲ ನನಗೆ. ಇನ್ನು ಲಿಂಗಾಕಾರ ಯಾಕೆ ಬರಬೇಕು, ಬೇರೆ ಬರಬೇಕಲ್ಲ ಆಕಾರ ಅಂದಾಗ ಅವರು ಇಲ್ಲ, ಶಕ್ತಿ ಇದೆ ಇಲ್ಲಿ ಅಂತ ಒಪ್ಕೊಂಡು ಹೋದ್ರು. ದೇವರು ಇಲ್ಲ ಅನ್ನೋರು ದೇವರು ಇದ್ದಾನೆ ಅಂತ ಹೇಳೋರು. ಕಾಲ ಆಕಾರ ನೋಡಿ, ಇಲ್ಲಿ ಬೇರೆ ಕಡೆ ಇಲ್ಲ ನೋಡಿ, ಲಿಂಗದ ಆಕಾರ ಇಲ್ಲಿ ನೋಡಿ, ಕಲ್ಲು ಬಾರಿಸಿ ಈ ಸ್ಥಳನ ನೋಡಿ ಸರ್, ಇಲ್ಲೂ ಸಹ ಲಿಂಗ ಎಲ್ಲಿದೆ ಅಲ್ಲೇ ನೀರು ನೋಡಿ. ಇವೆಲ್ಲ ಉದ್ಭವ ಲಿಂಗ, ಇವೆಲ್ಲ ಉದ್ಭವ ಲಿಂಗಗಳು.
ಜಾಗ ಬಿಡಿ.
ಇಲ್ಲಿ ಇಲ್ಲಿ ತೊಟ್ಟು ಹಾಕೋದು, ಮಲೆ ತೊಟ್ಟಿನಂಗೆ ಇರುತ್ತೆ.
ಹ್ಞೂ
ಇಲ್ಲಿ ಮುಟ್ಟಿ ಮುಟ್ಟಿ ನೋಡಿದರೆ ನೀರು ಇರುತ್ತೆ, ಒಂದೊಂದೇ ಹನಿ ಬೀಳುತ್ತೆ, ಒಂದೊಂದೇ ಹನಿ ನೋಡಿ. ಅಲ್ಲೂ ಲಿಂಗ ನೋಡಿ ಒಳಗೆ.
ಹ್ಮ್.
ಆಮೇಲೆ ಕಲ್ಲು ಬಾರಿಸಿದ್ರೆ ನಾದ ಬರುತ್ತೆ,
ಹಾಂ. ಹ್ಮ್.
ಇದು ನಾದ ಬರುವಂಥ ಜಾಗ ಆಯಿತು.
ಹ್ಞೂ ಹ್ಞೂ
ನೋಡಿ, ಇದು ಬರಲ್ಲ, ಇಲ್ಲಿ ಬರುತ್ತೆ ನೋಡಿ.
ನೋಡಿ,
ಅಂದರೆ ಒಂದು ಭಯಂಕರ ಶಕ್ತಿ ಇರುವಂಥ ಜಾಗ. ಎರಡನೇ ಕೈಲಾಸ ಅಂತಲೇ ಕರೆಯೋದು ಇದಕ್ಕೆ.
ಅದೇ ಇಲ್ಲಿ ನೋಡಿ, ಅದಿಲ್ಲ.
ಇಲ್ಲಿ 84ನೇ ಇಸ್ವಿಯಲ್ಲಿ ಇಬ್ಬರು ಹೋದವರು ವಾಪಸ್ ಬರಲಿಲ್ಲ.
ಹ್ಞೂ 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 ಹ್ಞೂ
ಅವತ್ತಿಂದ ಇಲ್ಲಿ ನಿಷೇಧ, ಯಾರೂ ಹೋಗಂಗಿಲ್ಲ. ಅದಕ್ಕೆ ಇದೆಲ್ಲ ಗೇಟ್ ಇಟ್ಟು ಇದು ಮಾಡಿದ್ದಾರೆ. ಈ ಕಲ್ಲು ಅಣಿಸಿದ್ರು ದಪ್ಪದ್ದು, ಅದನ್ನು ತೆಗೆದು ಹೋಗೋರು ಕೆಲವರು.
ಹ್ಞೂ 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 ಹ್ಞೂ
ಆದ್ದರಿಂದ ಇಲ್ಲಿ ಯಾರೂ ಹೋಗಂಗಿಲ್ಲ, ಪ್ರವೇಶ ಇಲ್ಲ,
ಮಡಿಕೆ ಎಲ್ಲ ಇರೋದು ಹೇಳಿ.
ಇಲ್ಲಿ ಹೋದವರು ಬರಲೇ ಇಲ್ಲ.
ಬರಲಿಲ್ಲ. ಮಡಿಕೆ ಇರೋದು ಅಲ್ಲೊಂದು ಗುಹೆ ಇದೆ ಮೇಲೊಂದು, ಅದರಲ್ಲಿ ಇಲ್ಲೆಲ್ಲ ಮೊದಲೇ ಮಡಿಕೆ ಇದ್ವು, ಒಳ್ಳೆ ಇದ್ರ ಮಣ್ಣಿಂದು ಎಲ್ಲ ಇದಾಯಿತು.
ಹ್ಞೂ ಹ್ಞೂ
ಈಗ ಇನ್ನೊಂದು ಗುಹೆ ಇದೆ, ಅಲ್ಲಿ ಡೀಪಾಗಿ ನೀಟಾಗಿ ಬಾವಿ ಇಳ್ದಂಗೆ ಇಳಿಬೇಕು, ಅದರೊಳಗೆ ಮಡಿಕೆಗಳೆಲ್ಲ ಇದಾವೆ.
ಹ್ಞೂ ಹ್ಞೂ
ಇದು ಶಿವರಾತ್ರಿಯಲ್ಲಿ ಮಾತ್ರ ಎರಡು ಕಡೆಯಿಂದ ಪ್ರವೇಶ ಸರ್.
ಹ್ಞೂ ಹ್ಞೂ ಹ್ಞೂ
ಆ ಕಡೆಯಿಂದ ಬರ್ತಾರೆ, ಈ ಕಡೆಯಿಂದ ಜನರು ಹೋಗ್ತಾರೆ.
ಇದು ನಿಮಗೆ ಎಕ್ಸಿಟ್.
ನ್ಯಾಚುರಲ್ ಬಸವಣ್ಣ ನೋಡಿ ಸರ್, ಮಾನವ ಮಾಡಿದ್ದೇನಿಲ್ಲ. ಶಿವನನ್ನು ನೋಡ್ತಾ ಇದ್ದಾನೆ ಬಸವಣ್ಣ, ಆ ಕಡೆ ಮುಖ ಆಗಿ ನೋಡ್ತಾ ಇದೆ, ನ್ಯಾಚುರಲ್ ಆಗಿದೆ.
ಹ್ಞೂ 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 ಹ್ಞೂ
ಶಿವ ನಾಟ್ಯ ಆಡಿದ ಜಾಗ.
ಹ್ಞೂ ಹ್ಞೂ
ಕವಳಾಸುರನನ್ನು ಭಸ್ಮ ಮಾಡುವಾಗ ಇಲ್ಲೇ ನಾಟ್ಯ ಆಡಿ ಅವನು ಮೂರನೇ ಕಣ್ಣು ಓಪನ್ ಆಗಿದ್ದು ಶಿವಂದು.
ಹ್ಞೂ ಹ್ಞೂ
ಇಲ್ಲಿ ಉಪದೇಶ ಮಾಡಿದ್ರು, ಹಿಂಗೆ ಹೊಡೆದು ಅವನಿಗೆ ಹೇಳ್ತಾ ಇದ್ರು, ಉಪದೇಶ ಬೇಡ, ತೊಂದರೆ ಕೊಡಬೇಡ ಅವನಿಗೆ, ತೊಂದರೆ ಕೊಡಬೇಡ ಅಂತ. ಅವನು ಕೇಳಲಿಲ್ಲ, ಹಠ ಹಿಡ್ದ.
ಹ್ಞೂ
ಹಠ ಹಿಡಿದಂತ ಏನಾಯಿತು, ಶಿವನಿಗೆ ಇಲ್ಲಿ ನಾಟ್ಯ ಆಡಿದ ಮೇಲೆ ಅವನಿಗೆ ಮೂರನೇ ಕಣ್ಣು ಓಪನ್ ಆಗಿದ್ದು ನೋಡಿ. ನಾಟ್ಯದ ಜಾಗ ಇದು ಹೇಗಿದೆ ನೋಡಿ, ಎಷ್ಟು ಸುಂದರವಾಗಿದೆ ನಾಟ್ಯ ಆಡುವಂಥ ಜಾಗ. ಜಳದ ಉರಿಗೆ ಆತ ಅದರೊಳಗೆ ಹೋಗ್ತಾನೆ, ಗವಿ ಒಳಗೆ ಹೋಗ್ಬಿಡ್ತಾನೆ
ತಲೆ ಎತ್ತಿ ಮೇಲೆ ಮೇಲೆ ಮೇಲೆ
ಹ್ಞೂ ಹ್ಞೂ
ಸುರಂಗದಲ್ಲಿ. ಆವಾಗ ಅಲ್ಲೇ ಅವನು ಭಸ್ಮ ಆಗುತ್ತೆ. ಲಿಂಗ ಎಲ್ಲಿದೆ ಅಲ್ಲೇ ಭಸ್ಮ ರಾಶಿ ಆಗಿಬಿಡ್ತಾನೆ ಫುಲ್ಲು. ಆ ಭಸ್ಮ ರಾಶಿ ಆದಾಗ ಅದರಲ್ಲೇ ಶಿವ ಕಪಿಲ ಮುನಿಗೆ ಏನು ಬೇಕು ನೀನು ವರ ಕೇಳಿದಾಗ ಕಪಿಲ ಮುನಿಗಳು ಆ ಒಂದು ಮಾತನ್ನು ಕೇಳ್ತಾರೆ. ಅವ್ರು ಯಾವುದನ್ನು ಕೇಳಲ್ಲ. ನಿನ್ನ ಕೈಲಾಸದಲ್ಲಿ ಯಾರೂ ದರ್ಶನ ಮಾಡೋಕ್ಕಾಗೋದಿಲ್ಲಪ್ಪ, ನೀನು ಕೈಲಾಸ ಬಿಟ್ಟರೆ ನೀನು ಇಲ್ಲಿ ಬಂದೇ ಹೋಗಬೇಕು ಅಂತ ಹೇಳ್ಬಿಡ್ತಾನೆ. ತಥಾಸ್ತು ಅಂದ್ಬಿಡ್ತಾನೆ ಶಿವ.
ಹ್ಞೂ ಹ್ಞೂ
ಹಾಗಾಗಿ ಕೈಲಾಸ ಬಿಟ್ಟರೆ ಶಿವ ಫಸ್ಟ್ ಇಲ್ಲಿ ಬಂದೇ ಹೋಗೋದು. ಅದೇ ಥರ ಇದೆ ಪ್ಲೇಸ್.
ಹ್ಞೂ ಹ್ಞೂ
ಅಮರನಾಥ ಗುಹೆ ಇದೆಯಲ್ಲ, ಅದೇ ಥರ ಇದು ಇರೋದು. ಅದು ಮಂಜಿನಲ್ಲಿ ಇದಾಗುತ್ತೆ, ಇದು ಕಲ್ಲಿನ ರೂಪದಲ್ಲಿ ಇದೆ.
ತೆಗೀರಿ ಸರ್ ಫ್ರಂಟ್, ಆಮೇಲೆ ಹೋಗ್ತಾರೆ.
ಈಗ ನಾವು ಶ್ರಾವಣ ಸೋಮವಾರದಿಂದ ಪ್ರತಿನಿತ್ಯ ದಾಸೋಹ ಮಾಡ್ತಿದ್ದೀವಿ ಅಂಬಿಕಾನಗರ ಬಸವ ಸಮಿತಿಯಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಪರ್ಮಿಷನ್ ತೊಗೋಬೇಕು ಅಂತ ಇದ್ದೀವಿ, ಇನ್ನು ಪರ್ಮಿಷನ್ ತೊಗೊಳತ್ತು ಇಲ್ಲೇ ಮಾಡಬೇಕು ಅಂತ ಇದ್ದೀವಿ. ಆ ಒಂದು ಸಂಕಲ್ಪ ಇಟ್ಕೊಂಡಿದ್ದೀವಿ. ಯಾಕೆಂದರೆ ಶಿವನಿಗೆ ಅನ್ನದಾನ ಅಂದರೆ ಭಾಳ ಪ್ರಿಯ. ಆದ್ದರಿಂದ ಈಗ ಪ್ರತಿ ಅಮಾವಾಸ್ಯೆ ದಿವಸ ನಾವು ಇಲ್ಲಿ ಪೂಜೆ ಸಲ್ಲಿಸಿ ಅಲ್ಲಿ ಹೋಗಿ ಅನ್ನ ಪ್ರಸಾದ ಮಾಡ್ತೀವಿ ಪ್ರತಿ ಅಮಾವಾಸ್ಯೆ.
ವರ್ಷಕ್ಕೆ ಒಮ್ಮೆ ಮಾತ್ರ ಭಕ್ತರಿಗೆ ದರ್ಶನ ನೀಡೋದ್ರಿಂದನೋ, ಕಠಿಣ ಪರಿಶ್ರಮದ ಮೂಲಕ ಗುಹೆ ತಲುಪಬೇಕು ಅನ್ನೋದ್ರಿಂದನೋ, ದಟ್ಟ ಕಾನನದ ಮಧ್ಯೆ ಇರೋದ್ರಿಂದನೋ, ಇಲಾಖೆಗಳ ನಡುವಿನ ವ್ಯತ್ಯಾಸಗಳಿಂದನೋ, ಪ್ರಕೃತಿ ವಿಕೋಪಗಳಿಂದನೋ ಇಂದು ಕವಳ ಗುಹೆ ಜನರ ಅಭಿಲಾಷೆಗೆ ವಿರುದ್ಧವಾಗಿ ಮೂಲಭೂತ ಸೌಕರ್ಯಗಳಿಲ್ಲದೆ ನರಳುತ್ತಿದೆ. ಲಕ್ಷಾಂತರ ಭಕ್ತರು ಜಾತ್ರೆಗೆ ಬರುವಾಗ ಕನಿಷ್ಠ ಸೌಕರ್ಯ ಒದಗಿಸೋದು ಸರ್ಕಾರದ ಕರ್ತವ್ಯ ಕೂಡ.
ಮೊದಲು ಈ KPC project ಇದ್ದಾಗ ಇಲ್ಲಿ ಒಬ್ಬರು ಕಂಟ್ರಾಕ್ಟ್ದವ್ರು ಇದ್ದರು. ಅವ್ರ ಪಾಪ ಆ ಟೈಮಲ್ಲಿ ಮೆಟ್ಲು ಮಾಡಿದರು, ಭಾಳ ವರ್ಷದಿಂದ ಮೆಟ್ಲು ಮಾಡಿದರು. ಆ ಮೆಟ್ಲು ಗಿಟ್ಲು ಈಗೆಲ್ಲ ಹೋಗಿದೆ. ಜನದ ಭಾಳ ಅಪಾರ. ಈಗ ಜಾತ್ರೆ ಬಂದಾಗ ಭಾಳ ಕಷ್ಟದಿಂದ ಕಣ್ಣೀರು ಹಾಕ್ತಾರೆ ಜನ.
ದೇವಸ್ಥಾನಕ್ಕೆ ಹೋಗುವಂಥ ಒಂದು ಬ್ರಿಡ್ಜು ಈಗ ಸುಮಾರು ಒಂದು 4-5 ವರ್ಷ ಹಿಂದುಗಡೆನೇ ಅದು ಬ್ರಿಡ್ಜು, ಆಮೇಲೆ ಹೋಗುವಂಥ ಮೆಟ್ಟಿಲು ಎಲ್ಲ ಸಮಸ್ಯೆಗಳಾಗಿದೆ. ಅಲ್ಲಿ ಹೋಗುವಂಥ ಭಕ್ತರಿಗೆ ಭಾಳ ತೊಂದರೆ ಆಗ್ತಾಯಿದೆ.
ಅದು ಈಗ ಆವಾಗಿನ ಹಳೆ ಮೆಟ್ಟಿಲೆಲ್ಲ ಕಟ್ಟಿದ್ದೆಲ್ಲ ಈಗ ಬಿದ್ದೋಗಿದೆ, ಬ್ರಿಡ್ಜ್ ಬಿದ್ದೋಗಿದೆ.
ಕಳೆದ 19ನೇ ಇಸ್ವಿಯಲ್ಲಿ, 2019ನೇ ಇಸ್ವಿಯಲ್ಲಿ ಫ್ಲಡ್ ಬಂದಾಗ ಈ ಬ್ರಿಡ್ಜ್ ಏನಿತ್ತು, ಈ ಕನೆಕ್ಟಿಂಗ್ ಬ್ರಿಡ್ಜ್ ಇತ್ತಿದ್ದು, ಈ ಬ್ರಿಡ್ಜ್ ಕಟ್ಟಾಗಿ ಹೋಗಿದೆ. ಈಗ ಸೇತುವೆ ಯಾವುದೇ ರೀತಿಯ ಜನಗಳಿಗೆ, ಭಕ್ತಾದಿಗಳಿಗೆ ಹೋಗ್ಲಿಕ್ಕೆ ಆಸ್ಪದ ಇಲ್ಲಾಗಿದೆ. ಹಾಗಾಗಿ ನಾವು ನಿಗಮದವರು ಕೂಡ ಹಾಗೂ ಅನೇಕ ಸರ್ಕಾರ ರೀತಿಯಲ್ಲಿ ನಾವು ಅನೇಕ ಮನವಿಗಳನ್ನು ಕೊಟ್ಟರು ಕೂಡ ಯಾವುದೇ ಸರ್ಕಾರದವರಾಗಲಿ ಅಥವಾ KPC ಇದ್ರ ಬಗ್ಗೆ ಮುತುವರ್ಜಿ ವಹಿಸ್ತಾ ಇಲ್ಲ. ಹಾಗಾಗಿ ಮುಂಬರುವಂತಹ ದಿನಗಳಲ್ಲಿ ನಿಗಮದವರಾಗಿರ್ಬೋದು ಅಥವಾ ಅರಣ್ಯ ಇಲಾಖೆಯಾಗಿರ್ಬೋದು ಅಥವಾ ಸರ್ಕಾರದ ಮಟ್ಟಿಗೆ ನಾನು ಈ ಸಂದರ್ಭದಲ್ಲಿ DC ಅವರಿಗೆ ಒಂದು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಮುಂದೆ ಬರುವ ಕವಳ ಜಾತ್ರೆಯಲ್ಲಿ, 26ನೇ ಇಸ್ವಿಯಲ್ಲಿ ಬರ್ತಕ್ಕಂಥ ಕವಳ ಜಾತ್ರೆಯಲ್ಲಿ ಈ ಅಭಿವೃದ್ಧಿ ಕೆಲಸವನ್ನು ತಾವು ಮುತುವರ್ಜಿ ಮಾಡಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಹೋಗಿ ಬರಲು ಅನುಕೂಲ ಮಾಡಿಕೊಡ್ಬೇಕಾಗಿ ವಿನಂತಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಅಂಬಿಕನ ಹಲವು ನಿವಾಸಿಗಳು ಕೂಡ ಇದಕ್ಕೆ ವಾಲಂಟಿಯರ್ ಆಗಿ ಶ್ರಮ ಪಡ್ತಾ ಇದ್ದಾರೆ. ಮೊನ್ನೆ ದಿವಸ ಬಂದು ನಾನು ಕೂಡ ಬ್ರಿಡ್ಜ್ ಇಲ್ಲಾಗಿತ್ತು, ಸೇತುವೆ ಇಲ್ಲಾಗಿತ್ತು, ಇದನ್ನ ನಾವು ಮಾಡಿ ಹೋಗಿದ್ದೀವಿ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಅರಣ್ಯ ಇಲಾಖೆಯವರು ಕೂಡ ಮನವಿ ಮಾಡ್ಕೊಳ್ತೇನೆ, ಮುಂಬರುವ ದಿನಗಳಲ್ಲಿ ತಾವು ಪ್ರಗತಿಯನ್ನು ಮಾಡಿಬಿಟ್ಟು ಈ ಒಂದು ದೇವಸ್ಥಾನಕ್ಕೆ, ಐತಿಹಾಸಿಕ ದೇವಸ್ಥಾನಕ್ಕೆ ಒಂದು ಮೆರುಗನ್ನು ಕೊಡಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತಿದ್ದೇನೆ.
ಆಧುನಿಕ ಯಂತ್ರಗಳಿಂದ ನಿಧಾನವಾಗಿ ನಿರ್ಜನವಾಗುತ್ತಿರುವ ಅಂಬಿಕಾನಗರದ ಮೂಲ ನಿವಾಸಿಗಳಿಗೆ ಪ್ರಕೃತಿ ಸಂಬಂಧಿತ ಪ್ರವಾಸೋದ್ಯಮದಲ್ಲಿ ಸರ್ಕಾರ ತೊಡಗಿಸಿದ್ರೆ ಒಂದಿಡೀ ಊರು ಪುನಶ್ಚೇತನವಾಗೋದ್ರಲ್ಲಿ ಅನುಮಾನವಿಲ್ಲ. ಊರು ಕಾಡಾಗಬೇಕು, ಊರಿನ ಜನಕ್ಕೆ ಕಾಡಿನ ಅರಿವಿರಬೇಕು, ಸ್ವಚ್ಛಂದವಾಗಬೇಕು, ತನ್ನದೇ ಊರು ಪಂಜರವಾಗಬಾರದು. ಏನಂತೀರಾ? ಧನ್ಯವಾದಗಳು.